ಓಂ ಶಾಂತಿ. ಮುರಳಿಯ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶ್ರೀಮತದಂತೆ ಒಳ್ಳೆಯ ಸರ್ವಿಸ್ ಮಾಡುವವರಿಗೆ ರಾಜ್ಯ ಭಾಗ್ಯದ ಬಹುಮಾನ ಸಿಗುತ್ತದೆ. ಈಗ ನೀವು ಮಕ್ಕಳು ಸಹಯೋಗಿಗಳಾಗಿದ್ದೀರಿ, ಆದ್ದರಿಂದ ನಿಮಗೆ ಬಹಳ ದೊಡ್ಡ ಬಹುಮಾನವೂ ಸಿಗುತ್ತದೆ. ಪ್ರಶ್ನೆ: ತಂದೆಯ ಜ್ಞಾನದ ನರ್ತನವು ಎಂತಹ ಮಕ್ಕಳ ಸನ್ಮುಖದಲ್ಲಿ ಬಹಳ ಚೆನ್ನಾಗಿ ಆಗುತ್ತದೆ? ಉತ್ತರ: ಯಾರು ಜ್ಞಾನದ ಆಸಕ್ತಿ ಉಳ್ಳವರಾಗಿದ್ದಾರೆಯೋ, ಯಾರಿಗೆ ಯೋಗದ ನಶೆ ಇದೆಯೋ ಅವರ ಮುಂದೆ ತಂದೆಯ ಜ್ಞಾನ ನರ್ತನವು ಬಹಳ ಚೆನ್ನಾಗಿ ನಡೆಯುತ್ತದೆ. ನಂಬರ್ ವಾರ್ ವಿದ್ಯಾರ್ಥಿಗಳಿದ್ದಾರೆ. ಇದು ವಿಚಿತ್ರವಾದ ಶಾಲೆಯಾಗಿದೆ. ಕೆಲವರಲ್ಲಿ ಸ್ವಲ್ಪವೂ ಜ್ಞಾನವಿಲ್ಲ, ಕೇವಲ ಭಾವನೆ ಕುಳಿತಿರುತ್ತದೆ. ಆ ಭಾವನೆಯ ಆಧಾರದ ಮೇಲೂ ಸಹ ಆಸ್ತಿಗೆ ಅಧಿಕಾರಿಗಳಾಗುತ್ತಾರೆ. ಓಂ ಶಾಂತಿ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಾರೆ. ಇದಕ್ಕೆ ಆತ್ಮಿಕ ಜ್ಞಾನ ಅಥವಾ ಆಧ್ಯಾತ್ಮಿಕ ಜ್ಞಾನ ಎಂದು ಹೇಳಲಾಗುತ್ತದೆ. ಆಧ್ಯಾತ್ಮಿಕ ಜ್ಞಾನ ಕೇವಲ ಒಬ್ಬ ತಂದೆಯಲ್ಲಿಯೇ ಇರುತ್ತದೆ, ಮತ್ಯಾವುದೇ ಮನುಷ್ಯರಲ್ಲಿ ಆಧ್ಯಾತ್ಮಿಕ ಜ್ಞಾನ ಇರುವುದಿಲ್ಲ. ಈ ಆತ್ಮಿಕ ಜ್ಞಾನವನ್ನು ಕೊಡುವವರು ಒಬ್ಬ ತಂದೆಯೇ ಆಗಿದ್ದಾರೆ. ಅವರನ್ನ ಜ್ಞಾನ ಸಾಗರನೆಂದು ಹೇಳಲಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ತಮ್ಮ ತಮ್ಮ ವಿಶೇಷತೆ ಇರುತ್ತದೆಯಲ್ಲವೇ? ಬ್ಯಾರಿಸ್ಟರ್ ಬ್ಯಾರಿಸ್ಟರ್ ಆಗಿರುತ್ತಾರೆ. ವೈದ್ಯರಿಗೆ ವೈದ್ಯಕೀಯ ವಿಶೇಷತೆ ಇರುತ್ತದೆ. ಪ್ರತಿಯೊಬ್ಬರ ಕರ್ತವ್ಯ ಪಾತ್ರ ಬೇರೆ ಬೇರೆ ಆಗಿರುತ್ತದೆ. ಪ್ರತಿಯೊಂದು ಆತ್ಮನಿಗೆ ತನ್ನ ತನ್ನ ಪಾತ್ರವೂ ಸಿಕ್ಕಿರುತ್ತದೆ ಮತ್ತು ಅದು ಅವಿನಾಶಿಯಾಗಿರುತ್ತದೆ. ಎಷ್ಟು ಸೂಕ್ಷ್ಮ ಆತ್ಮವಾಗಿದೆ, ವಿಚಿತ್ರವಾಗಿದೆ ಅಲ್ಲವೇ? ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವ ನಕ್ಷತ್ರವೆಂದು ಹೇಳುತ್ತಾರೆ. ನಿರಾಕಾರ ಆತ್ಮಕ್ಕೆ ಈ ಶರೀರವು ಸಿಂಹಾಸನವಾಗಿದೆ ಎಂದು ಗಾಯನ ಮಾಡುತ್ತಾರೆ. ಇದು ಬಹಳ ಸೂಕ್ಷ್ಮ ಬಿಂದುವಾಗಿದೆ ಮತ್ತು ಎಲ್ಲ ಆತ್ಮಗಳು ಪಾತ್ರಧಾರಿಗಳಾಗಿದ್ದಾರೆ. ಒಂದು ಜನ್ಮದ ಮುಖ ಲಕ್ಷಣಗಳು ಇನ್ನೊಂದು ಜನ್ಮಕ್ಕೆ ಹೋಲುವುದಿಲ್ಲ. ನಾವು ಹಿಂದೆ ಏನಾಗಿದ್ದೆವು ಮತ್ತೆ ಮುಂದೆ ಏನಾಗುತ್ತೇವೆ ಎಂದು ಯಾರಿಗೂ ತಿಳಿದಿಲ್ಲ. ಇದನ್ನ ತಂದೆಯೇ ಸಂಗಮದಲ್ಲಿ ತಿಳಿಸುತ್ತಾರೆ. ಮುಂಜಾನೆ ನೀವು ಮಕ್ಕಳು ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಳ್ಳುತ್ತೀರಿ ಎಂದರೆ ನಂದಿ ಹೋಗಿರುವ ಆತ್ಮ ಪ್ರಜ್ವಲಿತವಾಗುತ್ತಾ ಇರುತ್ತದೆ. ಏಕೆಂದರೆ ಆತ್ಮದಲ್ಲಿ ಬಹಳ ತುಕ್ಕು ಹಿಡಿದಿದೆ. ತಂದೆಯು ಅಕ್ಕಸಾಲಿಗನ ಕೆಲಸವನ್ನ ಮಾಡುತ್ತಾರೆ. ಪತಿತ ಆತ್ಮರಲ್ಲಿ ತುಕ್ಕು ಬೀಳುತ್ತದೆ. ಅವರನ್ನ ಮತ್ತೆ ಪವಿತ್ರರನ್ನಾಗಿ ಮಾಡುತ್ತಾರೆ.
ತುಕ್ಕಂತೂ ಹಿಡಿಯುತ್ತದೆಯಲ್ಲವೇ? ಚಿನ್ನ, ತಾಮ್ರ, ಕಬ್ಬಿಣ ಮುಂತಾದ ಹೆಸರುಗಳು ಈ ರೀತಿ ಇವೆ. Golden age, silver age, copper age, iron age. ಸತೋ ಪ್ರಧಾನ, ಸತೋ, ರಜೋ, ತಮೋ. ಈ ಮಾತುಗಳನ್ನು ಮತ್ಯಾವುದೇ ಮನುಷ್ಯರು, ಗುರುಗಳು ತಿಳಿಸುವುದಿಲ್ಲ. ಒಬ್ಬ ಸದ್ಗುರುವೇ ತಿಳಿಸುತ್ತಾರೆ. ಸದ್ಗುರುವಿನ ಅಕಾಲ ಸಿಂಹಾಸನವೆಂದು ಹೇಳುತ್ತಾರಲ್ಲವೇ? ಆ ಸದ್ಗುರುವಿಗೂ ಸಿಂಹಾಸನ ಬೇಕಲ್ಲವೇ? ಹೇಗೆ ನೀವಾತ್ಮರಿಗೆ ತಮ್ಮ ತಮ್ಮ ಸಿಂಹಾಸನವಿದೆ, ಭ್ರುಕುಟಿ, ಅವರಿಗೂ ಸಿಂಹಾಸನವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಾನು ಯಾವ ಸಿಂಹಾಸನವನ್ನು ತೆಗೆದುಕೊಳ್ಳುತ್ತೇನೆ ಎಂದು ಯಾರಿಗೂ ಗೊತ್ತಿಲ್ಲವೆಂದು ತಂದೆ ಹೇಳುತ್ತಾರೆ. ಪ್ರಪಂಚದಲ್ಲಿ ಆ ಸನ್ಯಾಸಿಗಳಂತೂ ನೇತಿ ನೇತಿ, ಗೊತ್ತಿಲ್ಲ ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲವೆಂದು ಹೇಳುತ್ತಾರೆ. ಮೊದಲು ನಾವು ಸಹ ಏನನ್ನು ತಿಳಿದುಕೊಂಡಿರಲಿಲ್ಲವೆಂದು ನೀವು ಮಕ್ಕಳು ಸಹ ಹೇಳುತ್ತೀರಿ. ಯಾರು ಏನನ್ನ ತಿಳಿದಿರುವುದಿಲ್ಲವೋ ಅವರಿಗೆ ಮಂದ ಬುದ್ಧಿ ಉಳ್ಳವರು ಎಂದು ಹೇಳಲಾಗುತ್ತದೆ. ನಾವು ಬಹಳ ಬುದ್ಧಿವಂತರಾಗಿದ್ದೆವು ಎಂದು ಭಾರತವಾಸಿಗಳು ತಿಳಿಯುತ್ತಾರೆ. ವಿಶ್ವದ ರಾಜ್ಯ ಭಾಗ್ಯವು ನಮ್ಮದಾಗಿತ್ತು, ಈಗ ಬುದ್ಧಿಹೀನರಾಗಿ ಬಿಟ್ಟಿದ್ದಾರೆ. ಭಲೆ ನೀವು ಶಾಸ್ತ್ರ ಮೊದಲಾದ ಏನೆಲ್ಲವನ್ನ ಓದಿದ್ದೀರೋ ಇದೆಲ್ಲವನ್ನ ಈಗ ಮರೆತು ಬಿಡಿ. ಕೇವಲ ಒಬ್ಬ ತಂದೆಯನ್ನ ನೆನಪು ಮಾಡಿ ಎಂದು ತಂದೆಯು ತಿಳಿಸುತ್ತಾರೆ. ಭಲೆ ಗೃಹಸ್ಥ ವ್ಯವಹಾರದಲ್ಲಿಯೂ ಇರಿ. ಈಗ ಸನ್ಯಾಸಿಗಳ ಅನುಯಾಯಿಗಳು ತಮ್ಮ ತಮ್ಮ ಮನೆಯಲ್ಲಿಯೇ ಇರುತ್ತಾರೆ. ಕೆಲ ಕೆಲವರು ಸತ್ಯವಾದ ಅನುಯಾಯಿಗಳು ಇರುತ್ತಾರೆ, ಅವರು ಸನ್ಯಾಸಿಗಳ ಜೊತೆಗೇ ಇರುತ್ತಾರೆ. ಉಳಿದವರು ಕೆಲ ಕೆಲವರು ಒಂದೆಡೆ, ಇನ್ನು ಕೆಲ ಕೆಲವರು ಇನ್ನೊಂದೆಡೆ ಇರುತ್ತಾರೆ. ಅಂದಾಗ ಇವೆಲ್ಲ ಮಾತುಗಳನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಇದಕ್ಕೆ ಜ್ಞಾನದ ನರ್ತನವೆಂದು ಹೇಳಲಾಗುತ್ತದೆ. ಯೋಗವಂತೂ ಶಾಂತಿಯದ್ದಾಗಿದೆ, ನರ್ತನವು ಜ್ಞಾನದ್ದಾಗಿದೆ. ಯೋಗದಲ್ಲಿ ಸಂಪೂರ್ಣ ಶಾಂತವಾಗಿ ಇರಬೇಕಾಗುತ್ತದೆ. ಆಳವಾದ ಶಾಂತಿ, ಡೆಡ್ ಸೈಲೆನ್ಸ್ ಎಂದು ಹೇಳಲಾಗುತ್ತದೆ. ಮೂರು ನಿಮಿಷ ಡೆಡ್ ಸೈಲೆನ್ಸ್ ಅಂದರೆ ಇದರ ಅರ್ಥವನ್ನ ಯಾರೂ ತಿಳಿದುಕೊಂಡಿಲ್ಲ. ಸನ್ಯಾಸಿಗಳು ಶಾಂತಿಗಾಗಿ ಕಾಡಿಗೆ ಹೋಗುತ್ತಾರೆ, ಆದರೆ ಅಲ್ಲಿ ಶಾಂತಿ ಸಿಗಲು ಸಾಧ್ಯವೇ? ರಾಣಿಯ ಹಾರವು ಕೊರಳಿನಲ್ಲಿಯೇ ಇತ್ತು, ಆದರೆ ಊರೆಲ್ಲ ಹುಡುಕಿದರು ಎಂದು ಕಥೆಯೂ ಇದೆ. ಈ ಉದಾಹರಣೆಯು ಶಾಂತಿಯನ್ನ ಕುರಿತು ಹೇಳಲಾಗುತ್ತದೆ. ತಂದೆಯು ಈ ಸಮಯದಲ್ಲಿ ಯಾವ ಮಾತುಗಳನ್ನು ತಿಳಿಸುತ್ತಾರೆಯೋ ಆ ದುಷ್ಟಾಂತವು ಮತ್ತೆ ಭಕ್ತಿ ಮಾರ್ಗದಲ್ಲಿ ನಡೆಯುತ್ತಾ ಬರುತ್ತದೆ. ಈ ಸಮಯದಲ್ಲಿ ಹಳೆಯ ಪ್ರಪಂಚವನ್ನ ಪರಿವರ್ತನೆ ಮಾಡಿ ಹೊಸ ಪ್ರಪಂಚವನ್ನಾಗಿ ಮಾಡುತ್ತಾರೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನರನ್ನಾಗಿ ಮಾಡುತ್ತಾರೆ. ಇದನ್ನಂತೂ ನೀವು ತಿಳಿದುಕೊಳ್ಳುತ್ತೀರಿ. ಉಳಿದಂತೆ ಈ ಪ್ರಪಂಚವೇ ತಮೋ ಪ್ರಧಾನ ಪತಿತವಾಗಿದೆ. ಏಕೆಂದರೆ ಎಲ್ಲರೂ ವಿಕಾರಗಳಿಂದ ಜನಿಸುತ್ತಾರೆ. ದೇವತೆಗಳು ವಿಕಾರದಿಂದ ಜನ್ಮ ಪಡೆಯುವುದಿಲ್ಲ. ಅದಕ್ಕೆ ಸಂಪೂರ್ಣ ನಿರ್ವಿಕಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ. ನಿರ್ವಿಕಾರಿ ಪ್ರಪಂಚವೆಂಬ ಶಬ್ದವನ್ನ ಕೇಳುತ್ತಾರೆ, ಆದರೆ ಅದರ ಅರ್ಥವನ್ನ ತಿಳಿದಿಲ್ಲ. ನೀವೇ ಪೂಜ್ಯರಿಂದ ಪೂಜಾರಿ ಆಗಿದ್ದೀರಿ, ಆದರೆ ತಂದೆಗೆ ಎಂದೂ ಈ ರೀತಿ ಹೇಳುವುದಿಲ್ಲ. ತಂದೆ ಎಂದೂ ಪೂಜಾರಿ ಆಗುವುದಿಲ್ಲ. ಕಣಕಣದಲ್ಲಿ ಪರಮಾತ್ಮ ಇದ್ದಾರೆ ಎಂದು ಹೇಳಿಬಿಡುತ್ತಾರೆ. ಆದ್ದರಿಂದ ಭಾರತದಲ್ಲಿ ಯಾವಾಗ ಇಂತಹ ಧರ್ಮದ ನಿಂದನೆ ಆಗುತ್ತದೆಯೋ ಆಗ ನಾನು ಬರುತ್ತೇನೆ ಎಂದು ತಂದೆಯು ತಿಳಿಸುತ್ತಾರೆ. ಅವರು ಹಾಗೆಯೇ ಶ್ಲೋಕಗಳನ್ನು ಓದಿಬಿಡುತ್ತಾರೆ, ಅದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಶರೀರವೇ ಪತಿತವಾಗುತ್ತದೆ, ಆತ್ಮ ಆಗುವುದಿಲ್ಲ ಎಂದು ಅವರು ತಿಳಿಯುತ್ತಾರೆ. ಮೊದಲು ಆತ್ಮವು ಪತಿತವಾಗಿದೆ, ಆದ್ದರಿಂದ ಶರೀರವು ಪತಿತವಾಗಿದೆ. ಚಿನ್ನದಲ್ಲಿಯೇ ಲೋಹವು ಬೆರಕೆ ಆಗುತ್ತಿದೆ ಎಂದರೆ ಅದರಿಂದ ಆಗುವ ಆಭರಣಗಳು ಆ ರೀತಿಯೇ ಆಗುತ್ತದೆ ಎಂದು ತಂದೆಯು ತಿಳಿಸುತ್ತಾರೆ. ಆದರೆ ಅದೆಲ್ಲವೂ ಭಕ್ತಿ ಮಾರ್ಗದಲ್ಲಿ ಇದೆ. ಪ್ರತಿಯೊಬ್ಬರಲ್ಲಿಯೂ ಆತ್ಮ ವಿರಾಜಮಾನವಾಗಿದೆ ಎಂದು ತಂದೆಯು ತಿಳಿಸುತ್ತಾರೆ. ನೀವು ಜೀವಾತ್ಮ ಎಂದು ಹೇಳಲಾಗುತ್ತದೆ, ಜೀವ ಪರಮಾತ್ಮನೆಂದು ಹೇಳಲಾಗುವುದಿಲ್ಲ. ಮಹಾನಾತ್ಮ ಎಂದು ಹೇಳಲಾಗುತ್ತದೆ, ಮಹಾನ್ ಪರಮಾತ್ಮ ಎಂದು ಹೇಳುವುದಿಲ್ಲ. ಆತ್ಮವೇ ಭಿನ್ನ ಭಿನ್ನ ಶರೀರವನ್ನು ತೆಗೆದುಕೊಳ್ಳುತ್ತದೆ, ಪಾತ್ರವನ್ನು ಅಭಿನಯಿಸುತ್ತದೆ ಎಂದಾಗ ಯೋಗವು ಸಂಪೂರ್ಣ ಶಾಂತಿ ಆಗಿದೆ, ಮತ್ತೆ ಜ್ಞಾನವು ನರ್ತನ ಆಗಿದೆ. ಯಾರು ಆಸಕ್ತಿ ಉಳ್ಳವರಾಗಿದ್ದಾರೆಯೋ ಅವರ ಮುಂದೆ ತಂದೆಯ ಜ್ಞಾನದ ನರ್ತನ ಆಗುತ್ತದೆ. ತಂದೆಗೆ ಗೊತ್ತಿದೆ ಯಾರಲ್ಲಿ ಎಷ್ಟು ಜ್ಞಾನವಿದೆ, ಎಷ್ಟು ಅವರಲ್ಲಿ ಯೋಗದ ನಶೆಯಿದೆ ಎಂದು. ಶಿಕ್ಷಕರಿಗಂತೂ ತಿಳಿದಿರುತ್ತದೆ ಅಲ್ಲವೇ? ಯಾರು ಯಾರು ಒಳ್ಳೆಯ ಗುಣವಂತ ಮಕ್ಕಳಿದ್ದಾರೆ ಎಂದು ತಂದೆಗೂ ಗೊತ್ತಿದೆ. ಒಳ್ಳೊಳ್ಳೆಯ ಮಕ್ಕಳಿಗೆ ಎಲ್ಲೆಂದರಲ್ಲಿ ಆಮಂತ್ರಣ ಸಿಗುತ್ತದೆ. ಮಕ್ಕಳಲ್ಲಿಯೂ ನಂಬರ್ ವಾರಿದ್ದಾರೆ. ಪ್ರಜೆಗಳು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಆಗುತ್ತಾರೆ. ಇಂತಹವರು ಬುದ್ಧಿವಂತರಾಗಿದ್ದಾರೆ, ಇವರು ಮಧ್ಯಮವಾಗಿದ್ದಾರೆ ಎಂದು ತಿಳಿದುಕೊಳ್ಳಬಹುದು. ಇಲ್ಲಂತೂ ಇದು ಬೇಹದಿನ ಶಾಲೆಯಾಗಿದೆ. ಇದರಲ್ಲಿ ಯಾರನ್ನೂ ನಂಬರ್ ವಾರಾಗಿ ಕುಳ್ಳಿರಿಸಲು ಸಾಧ್ಯವಿಲ್ಲ. ನನ್ನ ಮುಂದೆ ಯಾರು ಕುಳಿತುಕೊಳ್ಳುತ್ತಿದ್ದಾರೆಯೋ ಇವರಲ್ಲಿ ಏನೂ ಜ್ಞಾನವಿಲ್ಲ ಎಂದು ತಂದೆಗೆ ಗೊತ್ತಿದೆ. ಕೇವಲ ಭಾವನೆ ಇದೆ, ಬಾಕಿ ಜ್ಞಾನವೂ ಇಲ್ಲ, ಯೋಗವೂ ಇಲ್ಲ. ಇವರು ತಂದೆಯಾಗಿದ್ದಾರೆ. ಇವರಿಂದ ನಾವು ಆಸ್ತಿಯನ್ನ ತೆಗೆದುಕೊಳ್ಳಬೇಕೆಂಬ ನಿಶ್ಚಯವಿದೆ ಅಷ್ಟೇ. ಆಸ್ತಿಯು ಎಲ್ಲರಿಗೂ ಸಿಗಬೇಕಾಗಿದೆ. ಆದರೆ ರಾಜ್ಯ ಪದವಿಯಲ್ಲಿ ನಂಬರ್ ವಾರ್ ಪದವಿಗಳು ಇದೆ. ಯಾರು ಬಹಳ ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆಯೋ ಅವರಿಗೆ ಬಹಳ ಒಳ್ಳೆಯ ಬಹುಮಾನ ಸಿಗುತ್ತದೆ. ಇಲ್ಲಂತೂ ಎಲ್ಲರಿಗೂ ಬಹುಮಾನ ಕೊಡುತ್ತಿರುತ್ತಾರೆ. ಯಾರು ಸಲಹೆ ನೀಡುತ್ತಾರೆ, ತಲೆ ಕೆಡಿಸಿಕೊಳ್ಳುತ್ತಾರೆಯೋ ಅವರಿಗೂ ಬಹುಮಾನ ಸಿಗುತ್ತದೆ.
ವಿಶ್ವದಲ್ಲಿ ಸತ್ಯ ಶಾಂತಿಯು ಹೇಗೆ ಸ್ಥಾಪನೆ ಆಗುವುದು ಎಂದು ಈಗ ನೀವು ಮಕ್ಕಳಿಗೆ ತಿಳಿದಿದೆ. ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು? ಅದನ್ನು ಎಂದಾದರೂ ಕೇಳಿದ್ದೀರಾ ಅಥವಾ ನೋಡಿದ್ದೀರಾ? ಯಾವ ಪ್ರಕಾರದ ಶಾಂತಿಯನ್ನು ಬಯಸುತ್ತೀರಿ? ನೀವು ಈ ಪ್ರಶ್ನೆಗಳನ್ನು ಕೇಳಬಹುದು ಎಂದು ತಂದೆಯು ತಿಳಿಸಿದ್ದಾರೆ. ಏಕೆಂದರೆ ನಿಮಗೆ ತಿಳಿದಿದೆ, ಯಾರು ಪ್ರಶ್ನೆಗಳನ್ನು ಕೇಳುತ್ತಾರೆಯೋ ಅವರೇ ತಿಳಿದುಕೊಂಡಿಲ್ಲವೆಂದರೆ ಬೇರೆಯವರಿಗೆ ಏನು ಹೇಳುತ್ತಾರೆ? ನೀವು ಪತ್ರಿಕೆಗಳ ಮೂಲಕ ಕೇಳಿ ಯಾವ ಪ್ರಕಾರದ ಶಾಂತಿಯನ್ನ ಬಯಸುತ್ತೀರಿ? ಶಾಂತಿಧಾಮವಂತೂ ಇದೆ, ಅಲ್ಲಿ ನಾವೆಲ್ಲ ಆತ್ಮಗಳು ಇರುತ್ತೇವೆ. ತಂದೆಯು ಹೇಳುತ್ತಾರೆ, ಒಂದನೆಯದಂತೂ ಶಾಂತಿಧಾಮವನ್ನ ನೆನಪು ಮಾಡಿ, ಎರಡನೆಯದಂತೂ ಸುಖಧಾಮವನ್ನ ನೆನಪು ಮಾಡಿ. ಸೃಷ್ಟಿಚಕ್ರದ ಪೂರ್ಣ ಜ್ಞಾನವು ಇಲ್ಲದಿರುವ ಕಾರಣ ಅಸತ್ಯವನ್ನ ಹೇಳಿಬಿಡುತ್ತಾರೆ. ನಾವು ಡಬಲ್ ಕಿರೀಟಧಾರಿಗಳಾಗಿದ್ದೆವು ಎಂದು ಮಕ್ಕಳು ತಿಳಿದುಕೊಂಡಿದ್ದೀರಿ. ನಾವು ದೇವತೆಗಳಾಗಿದ್ದೆವು, ಈಗ ಮತ್ತೆ ಮನುಷ್ಯರಾಗಿದ್ದೇವೆ. ದೇವತೆಗಳಿಗೆ ದೇವತೆಗಳು ಎಂದು ಹೇಳಲಾಗುತ್ತದೆ, ಮನುಷ್ಯರು ಎಂದಲ್ಲ. ಏಕೆಂದರೆ ದೈವಿ ಗುಣ ಉಳ್ಳವರಾಗಿದ್ದಾರಲ್ಲವೇ? ಯಾರಲ್ಲಿ ಅವಗುಣವಿದೆಯೋ ಅವರು ನಾನು ನಿರ್ಗುಣನಲ್ಲಿ ಯಾವುದೇ ಗುಣವಿಲ್ಲವೆಂದು ಹೇಳುತ್ತಾರೆ. ಶಾಸ್ತ್ರಗಳಲ್ಲಿ ಯಾವ ಮಾತುಗಳನ್ನು ಕೇಳಿದ್ದಾರೆಯೋ ಅದನ್ನ ಕೇವಲ ಹಾಡುತ್ತಿರುತ್ತಾರೆ. ಅಚ್ಯುತಂ ಕೇಶವಂ ಹೇಗೆ ಗಿಳಿಗೆ ಕಲಿಸಲಾಗುತ್ತದೆ ಹಾಗೆ ಬಾಬಾ ಬಂದು ನಮ್ಮೆಲ್ಲರನ್ನ ಪಾವನ ಮಾಡಿ ಎಂದು ಹೇಳುತ್ತಾರೆ. ಬ್ರಹ್ಮಲೋಕಕ್ಕೆ ವಾಸ್ತವದಲ್ಲಿ ಪ್ರಪಂಚವೆಂದು ಹೇಳಲಾಗುವುದಿಲ್ಲ. ಅಲ್ಲಿ ನೀವು ಆತ್ಮಗಳಿರುತ್ತೀರಿ. ವಾಸ್ತವದಲ್ಲಿ ಪಾತ್ರವನ್ನು ಅಭಿನಯಿಸುವ ಪ್ರಪಂಚವೇ ಇದು ಆಗಿದೆ. ಅದು ಶಾಂತಿಧಾಮವಾಗಿದೆ. ನಾನು ಕುಳಿತು ನೀವು ಮಕ್ಕಳಿಗೆ ನನ್ನ ಪರಿಚಯವನ್ನು ಕೊಡುತ್ತೇನೆ ಎಂದು ತಂದೆಯು ತಿಳಿಸುತ್ತಾರೆ. ಯಾರು ತಮ್ಮ ಜನ್ಮಗಳ ಬಗ್ಗೆ ಅರಿತುಕೊಂಡಿರುವುದಿಲ್ಲವೋ ಅವರ ಶರೀರದಲ್ಲಿಯೇ ನಾನು ಬರುತ್ತೇನೆ. ಈಗ ಈ ಬ್ರಹ್ಮರವರು ಕೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಹಳೆಯ ಪತೀತ ಪ್ರಪಂಚ ರಾವಣನ ಪ್ರಪಂಚವಾಗಿದೆ. ಯಾರು ನಂಬರ್ ಒನ್ ಪಾವನರಾಗಿದ್ದಾರೆಯೋ ಅವರೇ ನಂತರ ಕೊನೆಯ ನಂಬರ್ನಲ್ಲಿ ಪತೀತರಾಗಿದ್ದಾರೆ. ಅವರನ್ನ ನನ್ನ ರಥವನ್ನಾಗಿ ಮಾಡಿಕೊಳ್ಳುತ್ತೇನೆ. ಪಾಸ್ಟ್ ಸೋ ಲಾಸ್ಟ್ನಲ್ಲಿ ಬಂದಿದ್ದಾರೆ, ಮತ್ತೆ ಫಸ್ಟ್ನಲ್ಲಿ ಹೋಗಬೇಕಾಗಿದೆ. ಬ್ರಹ್ಮರವರ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತೇನೆ. ಆದರೆ ದೇವಿ ದೇವತಾ ಧರ್ಮದಲ್ಲಿ ಬರುತ್ತೇನೆ ಎಂದು ಹೇಳುವುದಿಲ್ಲ. ಯಾರ ಶರೀರದಲ್ಲಿ ಬಂದು ಕುಳಿತುಕೊಳ್ಳುವರೋ ಅವರೇ ಮತ್ತೆ ಹೋಗಿ ನಾರಾಯಣರಾಗುತ್ತಾರೆ. ವಿಷ್ಣುವೆಂದರೆ ಮತ್ಯಾರೋ ಅಲ್ಲ, ಲಕ್ಷ್ಮೀ ನಾರಾಯಣರು ಅಥವಾ ರಾಧೆ ಕೃಷ್ಣರ ಜೋಡಿ ಎಂದಾದರೂ ಹೇಳಿ. ವಿಷ್ಣು ಯಾರು ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ನಾನು ನಿಮಗೆ ವೇದ ಶಾಸ್ತ್ರಗಳ ಎಲ್ಲ ಚಿತ್ರಗಳ ರಹಸ್ಯವನ್ನು ತಿಳಿಸುತ್ತೇನೆ. ನಾನು ಯಾರಲ್ಲಿ ಪ್ರವೇಶ ಮಾಡುತ್ತೇನೆಯೋ ಅವರು ಮತ್ತೆ ಈ ರೀತಿ ಆಗುತ್ತಾರೆ. ಪ್ರವೃತ್ತಿ ಮಾರ್ಗವಾಗಿದೆ ಅಲ್ಲವೇ? ಈ ಬ್ರಹ್ಮ ಸರಸ್ವತಿಯು ಆ ಲಕ್ಷ್ಮೀ ನಾರಾಯಣರಾಗುತ್ತಾರೆ.
ಈ ಬ್ರಹ್ಮರವರಲ್ಲಿ ಪ್ರವೇಶ ಮಾಡಿ ಬ್ರಾಹ್ಮಣರಿಗೆ ಜ್ಞಾನವನ್ನ ಕೊಡುತ್ತೇನೆ ಅಂದಾಗ ಈ ಬ್ರಹ್ಮನು ಕೇಳಿಸಿಕೊಳ್ಳುತ್ತಾರೆ. ಮೊಟ್ಟ ಮೊದಲು ಇವರೇ ಕೇಳುತ್ತಾರೆ. ಇದು ದೊಡ್ಡ ಬ್ರಹ್ಮಪುತ್ರ ನದಿಯಾಗಿದೆ. ಮೇಳವೂ ಸಹ ಸಾಗರ ಮತ್ತು ಬ್ರಹ್ಮಪುತ್ರ ನದಿಯ ಬಳಿ ಸೇರುತ್ತದೆ. ದೊಡ್ಡ ಮೇಳವಾಗುತ್ತದೆ. ಅಲ್ಲಿ ಸಾಗರ ಮತ್ತು ನದಿಯ ಸಂಗಮವಾಗುತ್ತದೆ. ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಇವರೇ ನಾರಾಯಣರಾಗುತ್ತಾರೆ. ಇವರಿಗೆ ಈ ರೀತಿ ಆಗುವುದರಲ್ಲಿ, ಅಂದರೆ ಬ್ರಹ್ಮನಿಂದ ವಿಷ್ಣು ಆಗುವುದರಲ್ಲಿ ಒಂದು ಸೆಕೆಂಡ್ ಹಿಡಿಸುತ್ತದೆ. ಕೇವಲ ಸಾಕ್ಷಾತ್ಕಾರವಾಗಿ ಬಿಡುತ್ತದೆ. ಮತ್ತೆ ನಾನು ಈ ರೀತಿ ಆಗುವವನಿದ್ದೇನೆ, ವಿಶ್ವದ ಮಾಲೀಕನಾಗುತ್ತೇನೆ ಎಂದು ತಕ್ಷಣ ನಿಶ್ಚಯ ಆಗಿಬಿಡುತ್ತದೆ. ಅಂದಾಗ ಈ ಗುಲಾಮಿತನವು ಏನು ಮಾಡುವುದು? ಎಲ್ಲವನ್ನ ಬಿಟ್ಟು ಬಿಟ್ಟರು. ತಂದೆಯು ಬಂದಿದ್ದಾರೆ, ಈ ಪ್ರಪಂಚವನ್ನ ಸಮಾಪ್ತಿ ಆಗುವುದಿದೆ ಎಂದು ನಿಮಗೂ ಸಹ ಮೊದಲು ತಿಳಿಯಿತು ಎಂದಾಗ ತಕ್ಷಣ ಓಡಿ ಬಂದಿರಿ. ಬಾಬರವರು ನಿಮ್ಮನ್ನ ಓಡಿಸಿಕೊಂಡು ಬರಲಿಲ್ಲ. ಹಾ, ಬಟ್ಟಿಯಾಗುವುದಿತ್ತು. ಕೃಷ್ಣನು ಓಡಿಸಿಕೊಂಡು ಬಂದರು ಎಂದು ಹೇಳುತ್ತಾರೆ. ಒಳ್ಳೆಯದು, ಕೃಷ್ಣನು ಓಡಿಸಿದನು ಎಂದರೆ ಪಟ್ಟದ ರಾಣಿಯನ್ನಾಗಿ ಮಾಡಿದರಲ್ಲವೇ? ಅಂದಾಗ ಈ ಜ್ಞಾನದಿಂದ ವಿಶ್ವದ ಮಹಾರಾಜ ಮಹಾರಾಣಿಯಾಗುತ್ತೀರಿ. ಇದಂತೂ ಒಳ್ಳೆಯದೇ ಆಗಿದೆ. ಇದರಲ್ಲಿ ನಿಂದನೆಯನ್ನ ಪಡೆಯುವ ಅವಶ್ಯಕತೆ ಇಲ್ಲ. ಮತ್ತೆ ಹೇಳುತ್ತಾರೆ, ಯಾರಿಗೆ ಕಳಂಕ ಹಾಕುವರೋ ಆಗಲೇ ಕಳಂಗೀಧರರಾಗುತ್ತಾರೆ. ಶಿವ ತಂದೆಯ ಮೇಲೆ ಕಳಂಕ ಹಾಕುತ್ತಾರೆ, ಎಷ್ಟೊಂದು ನಿಂದನೆ ಮಾಡುತ್ತಾರೆ. ನಾವು ಆತ್ಮಗಳೇ ಪರಮಾತ್ಮ, ಪರಮಾತ್ಮನೇ ನಾವು ಆತ್ಮಗಳು ಎಂದು ಹೇಳುತ್ತಾರೆ. ಈಗ ಈ ರೀತಿ ಅಲ್ಲ ಎಂದು ತಂದೆ ತಿಳಿಸುತ್ತಾರೆ. ಈಗ ನೀವು ಆತ್ಮರು ಬ್ರಾಹ್ಮಣರಾಗಿದ್ದೀರಿ. ಬ್ರಾಹ್ಮಣ ಕುಲವು ಎಲ್ಲಕ್ಕಿಂತ ಶ್ರೇಷ್ಠ ಕುಲವಾಗಿದೆ. ಇದಕ್ಕೆ ರಾಜವಂಶ ಎಂದು ಹೇಳುವುದಿಲ್ಲ. ರಾಜವಂಶ ಎಂದರೆ ಅದರಲ್ಲಿ ರಾಜ್ಯಭಾರವೂ ನಡೆಯುತ್ತದೆ. ಇದು ನಿಮ್ಮ ಕುಲವಾಗಿದೆ, ಬಹಳ ಸಹಜವಾಗಿದೆ. ನಾವು ಬ್ರಾಹ್ಮಣರೇ ದೇವತೆಗಳಾಗುವವರಾಗಿದ್ದೇವೆ. ಆದ್ದರಿಂದ ದೈವಿ ಗುಣಗಳನ್ನು ಅವಶ್ಯವಾಗಿ ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಸಿಗರೆಟ್, ಬೀಡಿ, ತಂಬಾಕು ಮೊದಲಾದವುಗಳನ್ನು ದೇವತೆಗಳಿಗೆ ಭೋಗವನ್ನು ಇಡುತ್ತಾರೇನು? ಶ್ರೀನಾಥ ದ್ವಾರದಲ್ಲಿ ಬಹಳ ಚೆನ್ನಾಗಿ ತುಪ್ಪದ ಪದಾರ್ಥಗಳನ್ನು ತಯಾರಿಸುತ್ತಾರೆ. ಇಷ್ಟೊಂದು ಭೋಗವನ್ನು ಇಡುತ್ತಾರೆ. ನಂತರ ಅಂಗಡಿಯೇ ಆಗಿಬಿಡುತ್ತದೆ. ಯಾತ್ರಿಕರು ಹೋಗಿ ಕೊಂಡುಕೊಳ್ಳುತ್ತಾರೆ. ಮನುಷ್ಯರಿಗೆ ಬಹಳ ಭಾವನೆ ಇರುತ್ತದೆ. ಸತ್ಯಯುಗದಲ್ಲಿ ಇಂತಹ ಮಾತುಗಳು ಇರುವುದಿಲ್ಲ. ಯಾವುದೇ ಪದಾರ್ಥವನ್ನು ಹಾಳು ಮಾಡುವ ಇಂತಹ ನೊಣಗಳು ಮೊದಲಾದವುಗಳು ಇರುವುದಿಲ್ಲ.
ಇಂತಹ ಕಾಯಿಲೆ ಮೊದಲಾದವುಗಳು ಸಹ ಅಲ್ಲಿ ಇರುವುದಿಲ್ಲ. ಹಿರಿಯ ವ್ಯಕ್ತಿಗಳ ಬಳಿ ಬಹಳ ಸ್ವಚ್ಛತೆ ಇರುತ್ತದೆ. ಸತ್ಯಯುಗದಲ್ಲಂತೂ ಇಂತಹ ಮಾತುಗಳೇ ಇರುವುದಿಲ್ಲ, ರೋಗ ಇತ್ಯಾದಿಗಳೇ ಇರುವುದಿಲ್ಲ. ಇವೆಲ್ಲ ರೋಗಗಳು ದ್ವಾಪರದಿಂದ ಪ್ರಾರಂಭವಾಗುತ್ತದೆ. ತಂದೆಯು ಬಂದು ನಿಮ್ಮನ್ನ ಸದಾ ಆರೋಗ್ಯವಂತರನ್ನಾಗಿ ಮಾಡುತ್ತಾರೆ. ನೀವು ಸದಾ ತಂದೆಯನ್ನ ನೆನಪು ಮಾಡುವ ಪುರುಷಾರ್ಥ ಮಾಡುತ್ತೀರಿ. ಆದ್ದರಿಂದ ನೀವು ಸದಾ ಆರೋಗ್ಯವಂತರಾಗಿರುತ್ತೀರಿ. ಆಯಸ್ಸು ವೃದ್ಧಿಯಾಗುತ್ತದೆ. ನಿನ್ನೆಯ ಮಾತಾಗಿದೆ, ನೂರೈವತ್ತು ವರ್ಷ ಆಯಸ್ಸು ಇತ್ತಲ್ಲವೇ? ಈಗಂತೂ ನಲವತ್ತು ನಲವತ್ತೈದು ವರ್ಷ ಇರುತ್ತದೆ. ಏಕೆಂದರೆ ಅವರು ಯೋಗಿಗಳಾಗಿದ್ದರು, ಇವರು ಭೋಗಿಗಳಾಗಿದ್ದಾರೆ. ನೀವು ರಾಜಯೋಗಿ ರಾಜ ಋಷಿಗಳಾಗಿದ್ದೀರಿ. ಆದ್ದರಿಂದ ನೀವು ಪವಿತ್ರರಾಗಿದ್ದೀರಿ. ಆದರೆ ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ, ಮಾಸ ಅಥವಾ ವರ್ಷವಲ್ಲ. ತಂದೆಯು ಹೇಳುತ್ತಾರೆ, ನಾನು ಕಲ್ಪ ಕಲ್ಪದಲ್ಲಿಯೂ ಪುರುಷೋತ್ತಮ ಸಂಗಮಯುಗದಲ್ಲಿ ಬರುತ್ತೇನೆ. ತಂದೆಯು ಪ್ರತಿನಿತ್ಯವೂ ತಿಳಿಸುತ್ತಿರುತ್ತಾರೆ. ಆದರೂ ಸಹ ಒಂದು ಮಾತನ್ನ ಎಂದೂ ಮರೆಯಬಾರದು ಎಂದು ಹೇಳುತ್ತಾರೆ. ಪಾವನರಾಗಬೇಕೆಂದರೆ ನನ್ನನ್ನ ನೆನಪು ಮಾಡಿ, ತಮ್ಮನ್ನ ಆತ್ಮನೆಂದು ತಿಳಿಯಿರಿ. ದೇಹದ ಎಲ್ಲ ಧರ್ಮಗಳನ್ನ ತ್ಯಾಗ ಮಾಡಿ. ಈಗ ನೀವು ಹಿಂತಿರುಗಿ ಹೋಗಬೇಕಾಗಿದೆ. ನಾನು ನಿಮ್ಮ ಆತ್ಮವನ್ನ ಸ್ವಚ್ಛ ಮಾಡಲು ಬಂದಿದ್ದೇನೆ. ಇದರಿಂದ ಮತ್ತೆ ಶರೀರವೂ ಪವಿತ್ರವಾದದ್ದೇ ಸಿಗುತ್ತದೆ. ಇಲ್ಲಂತೂ ವಿಕಾರದಿಂದ ಜನಿಸುತ್ತಾರೆ. ಆತ್ಮವು ಸಂಪೂರ್ಣ ಪವಿತ್ರವಾದಾಗ ನೀವು ಹಳೆಯ ಪಾದುಕೆಯನ್ನ ಅಂದರೆ ಶರೀರವನ್ನ ಬಿಟ್ಟು ಬಿಡುತ್ತೀರಿ ಮತ್ತು ಹೊಸದು ಸಿಗುತ್ತದೆ. ವಂದೇ ಮಾತರಂ ಎಂದು ನಿಮ್ಮ ಗಾಯನವಿದೆ. ನೀವು ಧರಣಿಯನ್ನ ಪವಿತ್ರವನ್ನಾಗಿ ಮಾಡುತ್ತೀರಿ. ನೀವು ಮಾತೆಯರು ಸ್ವರ್ಗದ ಬಾಗಿಲನ್ನ ತೆರೆಯುತ್ತೀರಿ. ಆದರೆ ಇದು ಯಾರಿಗೂ ಗೊತ್ತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆತ್ಮರೂಪಿ ಜ್ಯೋತಿಯನ್ನ ಪ್ರಜ್ವಲಿತ ಮಾಡಲು ಬೆಳಗ್ಗೆ ಬೆಳಗ್ಗೆ ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಳ್ಳಬೇಕು. ನೆನಪಿನಿಂದಲೇ ತುಕ್ಕು ಬಿಡುವುದು. ಆತ್ಮದಲ್ಲಿ ಯಾವ ತುಕ್ಕು ಹಿಡಿದಿದೆಯೋ ಅದನ್ನು ನೆನಪಿನಿಂದ ತೆಗೆದುಹಾಕಿ ಸತ್ಯ ಚಿನ್ನ ಆಗಬೇಕು. ಸೆಕೆಂಡ್ ಪಾಯಿಂಟ್, ತಂದೆಯಿಂದ ಶ್ರೇಷ್ಠ ಪದವಿಯ ಬಹುಮಾನವನ್ನು ಪಡೆಯಲು ಭಾವನೆಯ ಜೊತೆ ಜೊತೆಗೆ ಜ್ಞಾನವಂತರು ಮತ್ತು ಗುಣವಂತರೂ ಆಗಬೇಕು. ಸರ್ವಿಸ್ ಮಾಡಿ ತೋರಿಸಬೇಕು. ಇಂದಿನ ವರದಾನ, ಚಲನೆ ಮತ್ತು ಚೆಹರೆಯಿಂದ ಪವಿತ್ರತೆಯ ಶೃಂಗಾರದ ಹೊಳಪನ್ನು ತೋರಿಸುವಂತಹ ಶೃಂಗಾರಿ ಮೂರ್ತಿಭವ. ವರದಾನದ ವಿಶ್ಲೇಷಣೆ.
ಪವಿತ್ರತೆ ಬ್ರಾಹ್ಮಣ ಜೀವನದ ಶೃಂಗಾರವಾಗಿದೆ. ಪ್ರತಿ ಸಮಯ ಪವಿತ್ರತೆಯ ಶೃಂಗಾರದ ಅನುಭೂತಿ ಚೆಹರೆ ಅಥವಾ ಚಲನೆಯಿಂದ ಅನ್ಯರಿಗೆ ಆಗಬೇಕು. ದೃಷ್ಟಿಯಲ್ಲಿ, ಮುಖದಲ್ಲಿ, ಕೈಯಲ್ಲಿ, ಕಾಲಿನಲ್ಲಿ ಸದಾ ಪವಿತ್ರತೆಯ ಶೃಂಗಾರ ಪ್ರತ್ಯಕ್ಷವಾಗಬೇಕು. ಪ್ರತಿಯೊಬ್ಬರೂ ವರ್ಣನೆ ಮಾಡಬೇಕು, ಇವರ ಮುಖಲಕ್ಷಣದಲ್ಲಿ ಪವಿತ್ರತೆ ಕಂಡುಬರುವುದು, ಕಣ್ಣಿನಲ್ಲಿ ಪವಿತ್ರತೆಯ ಹೊಳಪು ಇರುವುದು, ಮುಖದಲ್ಲಿ ಪವಿತ್ರತೆಯ ಮುಗುಳ್ನಗೆ ಇರುವುದು. ಬೇರೆ ಯಾವುದೇ ಮಾತು ಅವರಿಗೆ ಕಂಡುಬರಬಾರದು. ಇದಕ್ಕೆ ಹೇಳಲಾಗುವುದು ಪವಿತ್ರತೆಯ ಶೃಂಗಾರದಿಂದ ಶೃಂಗರಿತವಾದ ಮೂರ್ತಿ ಎಂದು. ಇಂದಿನ ಸ್ಲೋಗನ್: ವ್ಯರ್ಥ ಸಂಬಂಧ ಸಂಪರ್ಕ ಸಹ ಖಾತೆಯನ್ನ ಖಾಲಿ ಮಾಡಿಬಿಡುವುದು. ಆದ್ದರಿಂದ ವ್ಯರ್ಥವನ್ನ ಸಮಾಪ್ತಿ ಮಾಡಿ. ಒಳ್ಳೆಯದು. ಓಂ ಶಾಂತಿ.